ಡ್ರೀಮ್ ಬಾಯ್ಸ್ ಅಕಾಡೆಮಿ ಪಾಂಡವರಕಲ್ಲು ಬಡಗ ಕಜೆಕಾರು ಬಂಟ್ವಾಳ ಇದರ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಅಮೇಚೂರು ಕಬಡ್ಡಿ ಅಸೋಸಿಯೇಷನ್ ರಿಜಿಸ್ಟರ್ಡ್ ಬಂಟ್ವಾಳ ತಾಲೂಕು ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ ರಿಜಿಸ್ಟರ್ಡ್ ಇದರ ಸಹಭಾಗಿತ್ವದಲ್ಲಿ ಪುರುಷರ 65 ಕೆಜಿ ಹಾಗೂ 55 ಕೆಜಿ ವಿಭಾಗದ ಮುಕ್ತ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟ 2025 ಹಾಗೂ ಗ್ರಾಮ ಸೀಮಿತ ಆರು ತಂಡಗಳ ಲೀಗ್ ಮಾದರಿಯ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾಟ ಇದೇ ಬರುವಂತಹ ಫೆಬ್ರವರಿ 22ರಂದು ಪಾಂಡವರ ಕಲ್ಲು ಇಲ್ಲಿ ಸಂಜೆ 4 ಗಂಟೆಗೆ ನಡೆಯಲಿದೆ. ಇನ್ನು ಬಹುಮಾನಗಳು: 65 ಕೆಜಿ ವಿಭಾಗಕ್ಕೆ ಪ್ರಥಮ 30,025, ದ್ವಿತೀಯ 15,025, ತೃತೀಯ 7,025, ಚತುರ್ಥ 7,025. ಹಾಗೆಯೇ 55 ಕೆಜಿ ವಿಭಾಗದಲ್ಲಿ ಪ್ರಥಮ 11,025, ದ್ವಿತೀಯ 7,025, ತೃತೀಯ 3,025, ಚತುರ್ಥ 3,025. ಇನ್ನು ಮುಕ್ತ ವಿಭಾಗದಲ್ಲಿ ಪ್ರಥಮ 5,025, ದ್ವಿತೀಯ 3,025, ತೃತೀಯ ಮತ್ತು ಚತುರ್ಥ ಡ್ರೀಮ್ ಬಾಯ್ಸ್ ಟ್ರೋಫಿಯನ್ನ ನೀಡಲಾಗ್ತದೆ. ಇನ್ನು ವಿಶೇಷ ಸೂಚನೆಯ ಪ್ರಕಾರ 65 ಕೆಜಿಗೆ ಪ್ರವೇಶ ಶುಲ್ಕ 900 ರೂಪಾಯಿ, ಹಾಗೆಯೇ 55 ಕೆಜಿಗೆ ಪ್ರವೇಶ ಶುಲ್ಕ 500 ರೂಪಾಯಿಯನ್ನ ನಿಗದಿಪಡಿಸಲಾಗಿದೆ. 65 ಕೆಜಿ ವಿಭಾಗದ ಸವ್ಯಸಾಚಿ, ಉತ್ತಮ ಹಿಡಿತಗಾರ, ಉತ್ತಮ ದಾಳಿಗಾರನಿಗೆ ಚಿನ್ನದ ಪದಕ ಹಾಗೂ ಬಹುಮಾನವನ್ನು ನೀಡಿ ಗೌರವಿಸಲಾಗ್ತದೆ. ನಿಮ್ಗೇನಾದ್ರೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ 9535522716 ಅಥವಾ 9731021693ಗೆ ಸಂಪರ್ಕ ಮಾಡಬಹುದು. ಡ್ರೀಮ್ ಬಾಯ್ಸ್ ಅಕಾಡೆಮಿ ಪಾಂಡವರಕಲ್ಲು ಬಂಟ್ವಾಳ ತಾಲೂಕು ಇದರ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ರಿಜಿಸ್ಟರ್ಡ್ ಬಂಟ್ವಾಳ ತಾಲೂಕು ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ರಿಜಿಸ್ಟರ್ಡ್ ಇದರ ಸಹಭಾಗಿತ್ವದಲ್ಲಿ ಪುರುಷರ 65 ಕೆಜಿ ಹಾಗೂ 55 ಕೆಜಿ ವಿಭಾಗದ ಮುಕ್ತ ಮ್ಯಾಟ್ ಕಬಡ್ಡಿ ಪಂದ್ಯಾಟ 2025. 65 ಕೆಜಿ ವಿಭಾಗದ ಬಹುಮಾನ: ಪ್ರಥಮ 30,025, ದ್ವಿತೀಯ 15,025, ತೃತೀಯ 7,025, ಚತುರ್ಥ 7,025 ಹಾಗೂ ಡ್ರೀಮ್ ಸ್ಟಾರ್ ಟ್ರೋಫಿಯನ್ನ ನೀಡಿ ಗೌರವಿಸಲಾಗ್ತಿದೆ. 55 ಕೆಜಿ ವಿಭಾಗದ ಬಹುಮಾನ: ಪ್ರಥಮ 11,025, ದ್ವಿತೀಯ 7,025, ತೃತೀಯ 3,025, ಚತುರ್ಥ 3,025 ಹಾಗೂ ಡ್ರೀಮ್ ಸ್ಟಾರ್ ಟ್ರೋಫಿಯನ್ನ ನೀಡಿ ಗೌರವಿಸಲಾಗ್ತದೆ. 65 ಕೆಜಿ ವಿಭಾಗದ ಸವ್ಯಸಾಚಿ, ಉತ್ತಮ ಹಿಡಿತಗಾರ, ಉತ್ತಮ ದಾಳಿಗಾರನಿಗೆ ಚಿನ್ನದ ಪದಕ ಹಾಗೂ ಬಹುಮಾನವನ್ನ ನೀಡಿ ಗೌರವಿಸಲಾಗ್ತದೆ. ಇದೇ ಬರುವಂತಹ ಫೆಬ್ರವರಿ 22ರ ಶನಿವಾರ ಸಂಜೆ 3 ಗಂಟೆಗೆ ಪಾಂಡವರ ಕಲ್ಲು ಇಲ್ಲಿ ಜರುಗಲಿದೆ. ಕ್ರೀಡಾಪಟುಗಳಿಗೆ, ಕ್ರೀಡಾ ಅಭಿಮಾನಿಗಳಿಗೆ, ಸರ್ವರಿಗೂ ಆದರದ ಸ್ವಾಗತ.